ಗುತ್ತಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ 4% ಮೀಸಲಾತಿ ನೀಡುತ್ತಾ ಸರ್ಕಾರ? ಮುಸ್ಲಿಮರಿಗೆ ಗುತ್ತಿಗೆಗೆ ಮೀಸಲಾತಿ ನೀಡಿ ಸಿಎಂ ಅನುಮೋದನೆಯನ್ನ ನೀಡ್ತಾರಾ ಅನ್ನುವಂತ ಪ್ರಶ್ನೆ ಹಾಗೆ ಉಳ್ಕೊಂಡಿದೆ. ಗುತ್ತಿಗೆ ಮೀಸಲಾತಿ ಕಾಯ್ದೆ ತಿದ್ದುಪಡಿಗೆ ಸರ್ಕಾರ ಏನಾದರೂ ಚಿಂತನೆ ನಡೆಸ್ತಾ ಇದೆಯಾ? ಓಕೆ ಅಂದ್ಬಿಡುತ್ತಾ, ಗ್ರೀನ್ ಸಿಗ್ನಲ್ ಕೊಡುತ್ತಾ ಸರ್ಕಾರ? ಅಲ್ಪಸಂಖ್ಯಾತರ ಪ್ರವರ್ಗ 2Bಗೆ 4% ಅಂದ್ರೆ 4% ಮೀಸಲಾತಿಯನ್ನ ನೀಡುವಂತೆ ಈಗಾಗಲೇ ಮನವಿ ಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ ಅಲ್ಪಸಂಖ್ಯಾತರ ಪ್ರವರ್ಗ 2B ಇಂದ. ಹೀಗಾಗಿ ಅವರಿಗೆ ಈ ಮೀಸಲಾತಿ ಸಿಗಬಹುದಾ ಅಂತ ಮುಸ್ಲಿಂ ಸಮುದಾಯದ ಮುಖಂಡರು ಸಿಎಂ siddharamaiah ನವರಿಗೆ ಈಗಾಗಲೇ ಮನವಿ ಮಾಡಿಕೊಂಡಿದ್ದಾರೆ. ಸಚಿವ zameer ಅಹಮದ್, ರಹೀಂ ಖಾನ್, ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ತನ್ವೀರ್ ಸೇಠ್, ಸಲೀಂ ಅಹಮದ್ ಸೇರಿದಂತೆ ಹಲವರು ಸಿಎಂ siddharamaiah ನವರಿಗೆ ಈ ಪತ್ರವನ್ನ ಈಗಾಗಲೇ ರವಾನೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರಿಗೆ 4% ಮೀಸಲಾತಿ ನೀಡಿ ಅಂತ ಈ ರೀತಿ ಮುಖಂಡರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಗುತ್ತಿಗೆ ನೀಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಟೆಂಡರ್ ಅಥವಾ ಕಾಂಟ್ರಾಕ್ಟ್ಗಳು ಏನ್ ಬರ್ತಾವೆ ಆ ಸಂದರ್ಭದಲ್ಲಿ ಮುಸ್ಲಿಮರಿಗೆ ಅಂತ ಇಂತಿಷ್ಟು ಅಂದ್ರೆ 4% ಮೀಸಲಾತಿ ಇಡಬೇಕು ಅನ್ನುವಂತ ಈ ಮನವಿಗೆ ಸಂಬಂಧಪಟ್ಟಂತೆ ಸರ್ಕಾರ ಆ ಮನವಿಯನ್ನ ಪುರಸ್ಕಾರ ಮಾಡುತ್ತಾ, ಓಕೆ ಅನ್ನುತ್ತಾ ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳಿದ್ದೇ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ siddharamaiah, DCM dk shivkumar ಒಟ್ಟಿನಲ್ಲಿ ರಾಜ್ಯ ಸಚಿವ ಸಂಪುಟ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಸದ್ಯಕ್ಕೆ ಈ ಮನವಿ ಪತ್ರ ಅಂತೂ ಸಿಎಂ siddharamaiah ನವರ ಕೈ ಸೇರಿದೆ. ಅಲ್ಪಸಂಖ್ಯಾತರ ಪ್ರವರ್ಗ 2Bಗೆ 4% ಮೀಸಲಾತಿ ಕೊಡಬೇಕು. ಅದರಲ್ಲೂ ಕೂಡ ಈ ಗುತ್ತಿಗೆ ಕೊಡುವಂತದ್ರ ಸಂದರ್ಭದಲ್ಲಿ 4% ಅವರಿಗೂ ಕೂಡ ಈ ಕಾಂಟ್ರಾಕ್ಟ್ಗಳನ್ನು ಕೊಡಬೇಕು, ಟೆಂಡರ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿರುವಂಥ ಮನವಿ ಇದು. ಇದಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಈಗಾಗಲೇ ಉಪಚುನಾವಣೆ ಕೂಡ ಇದೆ ಸನಿಹದಲ್ಲಿ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಈ ಕೆಲವೊಂದು ನಿರ್ಧಾರಗಳೇನಿದಾವೆ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಹಾಗಾಗಿ siddharamaiah ನವರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಶೀಘ್ರದಲ್ಲೇ ತೆಗೆದುಕೊಳ್ತಾರಾ, ಅದಕ್ಕೆ ಇನ್ನೂ ಕೆಲವೊಂದು ಸಮಯವನ್ನ ತೆಗೆದುಕೊಳ್ತಾರಾ, ಒಂದಷ್ಟು ಅಭಿಪ್ರಾಯಗಳ ಸಂಗ್ರಹ ಮಾಡಬೇಕಾಗತ್ತೆ. ಮೀಸಲಾತಿ ಅಂತ ಬಂದಾಗ ಯಾವುದೇ ವರ್ಗಕ್ಕೆ ಮೀಸಲಾತಿ ಕೊಡಬೇಕು ಅಂದ್ರೂ ಕೂಡ ಅಂತ ಸಂದರ್ಭದಲ್ಲಿ ಒಂದು ರೀತಿ ಜೇನುಗೂಡಿಗೆ ಕಲ್ಲು ಹೊಡೆದಂಗೆ ಅದು. ಆ ಸಮುದಾಯದವರಿಗೆ ಮೀಸಲಾತಿ ಕೊಟ್ರೆ ಮತ್ತೊಂದು ಸಮುದಾಯದವರಿಗೆ ಅಸಮಾಧಾನ. ಹೀಗಾಗಿ ಅದೆಲ್ಲವನ್ನು ಕೂಡ ಹೇಗೆ ಸರಿದೂಗಿಸ್ಕೊಂಡು siddharamaiah ನವರು ಇದಕ್ಕೆ ತಕ್ಕಂತೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಅದು ಸದ್ಯದ ಪ್ರಶ್ನೆ. ಈಗಾಗಲೇ zameer ಅಹಮದ್ ಇರ್ಬೋದು, ತನ್ವೀರ್ ಸೇಠ್, ಸಲೀಂ ಅಹಮದ್ ಸೇರಿದಂತೆ ಅನೇಕರು ಏನಿದ್ದಾರೆ ಸಚಿವರು ಆಗಿ ಜೊತೆಗೆ ಈ ಮುಸ್ಲಿಂ ಸಮುದಾಯದ ಮುಖಂಡರು ಆಗಿ ಈ ಒಂದು ಮನವಿ ಪತ್ರವನ್ನ ಈಗಾಗಲೇ siddharamaiah ನವರ ಕೈ ಕೊಟ್ಟಿದ್ದಾರೆ. siddharamaiah ನವರ ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅದು ಸದ್ಯದ ಪ್ರಶ್ನೆ.